ನಮಸ್ಕಾರ. ಇಂದು ನಾವು ಒಂದು ವಿಶೇಷವಾದ ಸಂಸ್ಕೃತ ಸ್ತೋತ್ರ ಗುರು ಅಷ್ಟಕಂ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಇದನ್ನು ರಚಿಸಿದವರು ಸುಮಾರು 8ನೇ ಶತಮಾನದ ಮಹಾನ್ ತತ್ವಜ್ಞಾನಿ ಆದಿಶಂಕರಾಚಾರ್ಯರು. ಕೇವಲ 8 ಶ್ಲೋಕಗಳು, ಆದರೆ ತುಂಬ ಗಹನವಾದ ವಿಚಾರ ಇದೆ. ನಮ್ಮತ್ರ ಇರೋದು ಈ ಸ್ತೋತ್ರದ ಮೂಲ ಶ್ಲೋಕಗಳು ಮತ್ತೆ ಅವುಗಳ ಅರ್ಥ ವಿವರಣೆಗಳು. ನಮ್ಮ ಉದ್ದೇಶ ಏನು ಅಂದ್ರೆ, ಈ ಸ್ತೋತ್ರದ ಮೂಲಕ ಗುರುಭಕ್ತಿಯ ಅಸಾಧಾರಣ ಮಹತ್ವ ಏನು ಅಂತ ತಿಳ್ಕೊಳ್ಳೋದು. ಅಂದ್ರೆ ಈ ಲೌಕಿಕ ಯಶಸ್ಸು, ಆಮೇಲೆ ಸಂಪತ್ತು, ಪಾಂಡಿತ್ಯ, ಕೀರ್ತಿ ಇದೆಲ್ಲದಕ್ಕಿಂತ, ಅಷ್ಟೇ ಯಾಕೆ ವೈರಾಗ್ಯಕ್ಕಿಂತನೂ ಕೂಡ ಗುರುಭಕ್ತಿಯೇ ಯಾಕೆ ಶ್ರೇಷ್ಠ ಅಂತ ಶಂಕರರು ಹೇಳ್ತಾರೆ, ಇದನ್ನು ಸ್ವಲ್ಪ ನೋಡೋಣ. ಈ ಸ್ತೋತ್ರದಲ್ಲಿ ಪದೇ ಪದೇ ಒಂದು ಪ್ರಶ್ನೆ ಬರುತ್ತೆ ಪ್ರತಿ ಶ್ಲೋಕದ ಕೊನೆಗೆ. ಮನಶ್ಚೇನ ಲಗ್ನಂ ಗುರೋರಂಗ್ರಿ ಪದ್ಮೆ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ.
ಹೌದು.
ಅಂದ್ರೆ ಮನಸ್ಸು ಗುರುವಿನ ಪಾದಕಮಲಗಳಲ್ಲಿ ಸ್ಥಿರವಾಗಿಲ್ಲ ಅಂದ್ರೆ ಬೇರೆ ಎಷ್ಟೇ ಇದ್ರೂ ಅದರಿಂದ ಏನು ಪ್ರಯೋಜನ ಅಂತ. ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ಪ್ರಶ್ನೆ ಅಲ್ವಾ?
ಹೌದು, ಖಂಡಿತ. ಇದು ಅದ್ವೈತ ವೇದಾಂತದ ಹಿನ್ನೆಲೆಯಲ್ಲಿ ಬಂದಿರುವ ಸ್ತೋತ್ರ. ಇಲ್ಲಿ ಗುರು ಅನ್ನೋ ಪದಕ್ಕೆ ಹೇಗೇಳೋದು, ಎರಡು ಮುಖ್ಯವಾದ ಅರ್ಥಗಳಿವೆ.
ಓಹೋ.
ಒಂದು, ನಮಗೆ ಕಣ್ಣಿಗೆ ಕಾಣುವ ಹಾಗೆ ಜ್ಞಾನ ಕೊಡುವ ಭೌತಿಕ ಶಿಕ್ಷಕರು. ಇನ್ನೊಂದು, ಆ ಶಿಕ್ಷಕರು ಏನನ್ನ ಪ್ರತಿನಿಧಿಸುತ್ತಾರೋ ಆ ಪರಮಸತ್ಯ, ಅಂದ್ರೆ ಬ್ರಹ್ಮನ್. ಅದ್ವೈತದ ಪ್ರಕಾರ ಸತ್ಯವನ್ನ ತಿಳಿದ ಗುರು ಆ ಪರಮಸತ್ಯದ ಜೀವಂತ ರೂಪವೇ ಆಗಿರ್ತಾರೆ.
ಹಾಗಾದ್ರೆ ಇಲ್ಲಿ ಒತ್ತು ನೀಡ್ತಾ ಇರೋದು ಬರೀ ವೈಯಕ್ತಿಕ ಗುರುವಿನ ಸೇವೆಗ ಅಥವಾ ಆ ಗುರುವಿನ ಮೂಲಕ ತಿಳಿಬೇಕಾದ ಆ ಪರಮತತ್ವಕ್ಕ?
ಒಳ್ಳೆ ಪ್ರಶ್ನೆ. ಶಂಕರರ ದೃಷ್ಟಿಯಲ್ಲಿ ಇವೆರಡೂ ಬೇರೆ ಬೇರೆ ಅಲ್ಲ. ಭೌತಿಕ ಗುರುವಿನ ಮಾರ್ಗದರ್ಶನವೇ ಪರಮಸತ್ಯದ ಕಡೆಗೆ ನಮ್ಮನ್ನ ಕರ್ಕೊಂಡು ಹೋಗೋ ದಾರಿ.
ಸರಿ.
ಈ ಮಾಯೆಯ ಮುಸುಕನ್ನು ಸರಿಸಬೇಕಾದ್ರೆ ಸತ್ಯವನ್ನ ತಿಳಿದ ಗುರುವಿನ ಉಪದೇಶ, ಅವರಲ್ಲಿ ಶ್ರದ್ಧೆ, ಇದು ತುಂಬಾ ಮುಖ್ಯವಾದ ಸಾಧನ ಆಗತ್ತೆ. ಹಾಗಾಗಿ ಗುರುವಿನ ಪಾದಕಮಲಗಳಿಗೆ ಮನಸ್ಸು ಲಗತಾಗೋದು ಅಂದ್ರೆ ಅವರ ಬೋಧನೆಗಳನ್ನ ಶ್ರದ್ಧೆಯಿಂದ ಸ್ವೀಕರಿಸಿ ಆ ಸತ್ಯದಲ್ಲಿ ನಿಲ್ಲೋದು ಅಂತರ್ಥ.
ಆ ದೃಷ್ಟಿಯಿಂದ ನೋಡಿದ್ರೆ ಮೊದಲ 6 ಶ್ಲೋಕಗಳು ಅವು ಇನ್ನೂ ಹೆಚ್ಚು ಅರ್ಥ ಕೊಡತ್ತಲ್ವಾ? ಅಂದ್ರೆ ಸುಂದರವಾದ ಶರೀರ, ಒಳ್ಳೆ ಹೆಂಡ್ತಿ, ಮೇರು ಪರ್ವತದಷ್ಟು ಸಂಪತ್ತು, ಇಡೀ ಜಗತ್ತೇ ಹೊಗಳುವ ಕೀರ್ತಿ, ಒಳ್ಳೆ ಮಕ್ಕಳು, ಮೊಮ್ಮಕ್ಕಳು, ದೊಡ್ಡ ಮನೆ, ಬಂಧು ಬಳಗ, ಇದೆಲ್ಲ ಇದ್ರೂ ಪ್ರಯೋಜನ ಇಲ್ಲ ಅಂತಾರೆ.
ಹೌದು ಹೌದು. ಅಷ್ಟೇ ಅಲ್ಲ, ವೇದಶಾಸ್ತ್ರಗಳಲ್ಲಿ ಎಷ್ಟೇ ದೊಡ್ಡ ಪಂಡಿತ ಆಗಿದ್ರೂ ಸರಿ, ಅಥವಾ ಒಳ್ಳೆ ಕಾವ್ಯ ಬರೆಯೋ ಪ್ರತಿಭೆ ಇದ್ರೂ ಸರಿ, ದೇಶ ವಿದೇಶಗಳಲ್ಲಿ ಗೌರವ ಸಿಕ್ಕಿದ್ರೂ, ತನ್ನ ನಡತೆಯಲ್ಲೇ ತಾನು ಶ್ರೇಷ್ಠ ಅಂತ ಅನ್ಕೊಂಡಿದ್ರು, ರಾಜರು ಚಕ್ರವರ್ತಿಗಳೇ ಗೌರವ ಕೊಡುವ ಸ್ಥಿತಿಯಲ್ಲಿದ್ರು, ತನ್ನ ದಾನಧರ್ಮಗಳಿಂದ ಪರಾಕ್ರಮದಿಂದ ಎಲ್ಲ ಕಡೆ ಹೆಸರು ಮಾಡಿದ್ರೂ ಸಹ ಇದೆಲ್ಲ ಲೌಕಿಕ ಸಾಧನೆಗಳು ಗುರುಚರಣಗಳಲ್ಲಿ ಮನಸ್ಸು ನಿಲ್ದೇ ಹೋದ್ರೆ ಪ್ರಯೋಜನ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾರೆ.
ಪ್ರತಿ ಶ್ಲೋಕದ ಕೊನೆಯಲ್ಲಿ ತತಃ ಕಿಂ ಅಂದ್ರೆ ಅದರಿಂದೇನು ಅಂತ 4 ಸಲ ಕೇಳೋದು. ಅದು ಕೇಳುಗರ ಮನಸ್ಸಿಗೆ ಗುರುಭಕ್ತಿಯ ಪ್ರಾಮುಖ್ಯತೆಯನ್ನ ಆಳವಾಗಿ ನಾಟಿಸುತ್ತೆ ಅಲ್ವಾ?
ನಿಜ. ಇದು ಬರೀ ಒಂದು ಅಲಂಕಾರಕ್ಕೆ ಬಳಸಿದ್ದಲ್ಲ, ಆ ಸಂದೇಶದ ತೀವ್ರತೆಯನ್ನ ಅದು ಹೆಚ್ಚಿಸುತ್ತೆ. ಇನ್ನೊಂದು ಗಮನಿಸಬೇಕು, ಈ ಪುನರಾವರ್ತನೆ ಇದೆಯಲ್ಲ, ಇದು ಲೌಕಿಕ ಸಾಧನೆಗಳೆಲ್ಲ ಹೇಗೆ ಹೇಳೋದು, ಕ್ಷಣಿಕ, ಅವು ಪೂರ್ಣ ಅಲ್ಲ ಅನ್ನೋದನ್ನು ಕೂಡ ಸೂಚಿಸುತ್ತೆ.
ಹೌದು.
ಗುರುಕೃಪೆಯಿಂದ ಸಿಗುವ ಜ್ಞಾನದ ಮುಂದೆ ಇದೆಲ್ಲ ಗೌಣ ಅನ್ನೋ ಧ್ವನಿ ಇದೆ ಅದರಲ್ಲಿ.
ಆದರೆ 7ನೇ ಮತ್ತೆ 8ನೇ ಶ್ಲೋಕಗಳು ಅವು ಇನ್ನೂ ಸ್ವಲ್ಪ ಆಶ್ಚರ್ಯ ತರುತ್ತೆ. ಯಾಕಂದ್ರೆ ಅವು ಲೌಕಿಕ ಸಾಧನೆಗಳ ಬಗ್ಗೆ ಅಲ್ಲ, ಬದಲಿಗೆ ವೈರಾಗ್ಯದ ಬಗ್ಗೆ ಮಾತಾಡುತ್ತೆ.
ಹೌದು, ಅದೇ ವಿಶೇಷ.
ಸಾಮಾನ್ಯವಾಗಿ ವೈರಾಗ್ಯವನ್ನ ಆಧ್ಯಾತ್ಮದ ಉನ್ನತ ಸ್ಥಿತಿ ಅಂತಾರಲ್ಲ?
ಹೌದು, ಅದೇ ಇಲ್ಲಿನ ಕುತೂಹಲಕಾರಿ ಅಂಶ. ಶಂಕರರು ಹೇಳ್ತಾರೆ, ಒಬ್ಬ ವ್ಯಕ್ತಿಗೆ ಲೌಕಿಕ ಭೋಗಗಳ ಮೇಲೆ ಅಥವಾ ಯೋಗಾಭ್ಯಾಸದ ಸಿದ್ಧಿಗಳ ಮೇಲೆ, ಒಳ್ಳೆ ಕುದುರೆಗಳ ಮೇಲೆ, ಪ್ರೀತಿಪಾತ್ರರ ಮೇಲೆ, ಸಂಪತ್ತಿನ ಮೇಲೆ ಆಸೆ ಇಲ್ಲದಿರಬಹುದು. ಅಷ್ಟೇ ಅಲ್ಲ, ಅವನು ಕಾಡಲ್ಲಿರಬಹುದು ಅಥವಾ ಮನೆಯಲ್ಲೇ ಇದ್ದು ಎಲ್ಲದರಿಂದ ದೂರ ಇರಬಹುದು. ತನ್ನ ಕರ್ತವ್ಯಗಳು ಅಥವಾ ತನ್ನ ಶರೀರದ ಮೇಲೂ ಕೂಡ ಆಸಕ್ತಿ ಇಲ್ಲದಿರಬಹುದು. ಅಂದ್ರೆ ಒಂದು ತೀವ್ರವಾದ ವೈರಾಗ್ಯ ಸ್ಥಿತಿಯಲ್ಲೇ ಇರಬಹುದು. ಆದ್ರೆ ಅಂಥ ವೈರಾಗ್ಯ ಇದ್ರೂ ಸಹ ಮನಸ್ಸು ಗುರುವಿನ ಪಾದಗಳಲ್ಲಿ ಲೀನವಾಗಿಲ್ಲ ಅಂದ್ರೆ ಆ ವೈರಾಗ್ಯದಿಂದಲೂ ಏನು ಪ್ರಯೋಜನ ಅಂತ ಕೇಳ್ತಾರೆ ಶಂಕರರು.
ಓಹೋ.
ಇದು ನಿಜಕ್ಕೂ ತುಂಬಾ ಆಳವಾದ ವಿಚಾರ. ಅಂದ್ರೆ ಗುರು ಕೃಪೆ ಇಲ್ಲದ ವೈರಾಗ್ಯ ಕೂಡ ಪೂರ್ಣ ಅಲ್ಲ, ಅದು ಅಹಂಕಾರಕ್ಕೆ ಕಾರಣ ಆಗ್ಬಹುದು ಅಥವಾ ದಾರಿ ತಪ್ಪಿಸಬಹುದು ಅನ್ನೋ ಎಚ್ಚರಿಕೆಯೂ ಇದೆ ಇದರಲ್ಲಿ.
ಅಂದ್ರೆ ಬಾಹ್ಯ ಸಾಧನೆಗಳು ಮಾತ್ರ ಅಲ್ಲ, ಆಂತರಿಕ ಸ್ಥಿತಿಯಾದ ವೈರಾಗ್ಯಕ್ಕೂ ಕೂಡ ಗುರುವಿನ ಜೊತೆಗಿನ ಸಂಪರ್ಕ ಬೇಕೇ ಬೇಕು ಅನ್ನೋದು ಇದರ ಒಟ್ಟು ಸಾರಾಂಶ ಅನ್ಸುತ್ತೆ.
ಖಂಡಿತವಾಗಿ. ಒಟ್ಟಿನಲ್ಲಿ ಈ 8 ಶ್ಲೋಕಗಳು ಹೇಳೋದೇನಂದ್ರೆ, ಪರಮಸತ್ಯದ ಸ್ವರೂಪವಾದ ಗುರುವಿನ ಜೊತೆ ಒಂದು ಆಳವಾದ ಜೀವಂತವಾದ ಸಂಬಂಧ ಇಲ್ಲದಿದ್ರೆ ಹೊರಗಿನ ಪ್ರಪಂಚದ ಯಾವುದೇ ಸಾಧನೆಯಾಗಲಿ ಅಥವಾ ಒಳಗಿನ ವೈರಾಗ್ಯ ಸ್ಥಿತಿಯಾಗಲಿ ಅದು ನಮ್ಗೆ ಪೂರ್ಣತೆಯನ್ನ ಕೊಡೋದಿಲ್ಲ. ಆದರೆ ಕೊನೆಯಲ್ಲಿ 9ನೇ ಶ್ಲೋಕ ಇದೆಯಲ್ಲ, ಫಲಶ್ರುತಿ, ಅದು ಒಂದು ಭರವಸೆಯನ್ನ ಕೊಡುತ್ತೆ.
ಹೌದಾ, ಅದೇನೋ?
ಯಾರು ಈ ಗುರು ಅಷ್ಟಕವನ್ನು ಪಠಿಸ್ತಾರೋ ಅವರು ಸನ್ಯಾಸಿಯಾಗಿರ್ಲಿ, ರಾಜನಾಗಿರ್ಲಿ, ಬ್ರಹ್ಮಚಾರಿಯಾಗಿರ್ಲಿ ಅಥವಾ ಗೃಹಸ್ಥನಾಗಿರ್ಲಿ ಪರವಾಗಿಲ್ಲ, ಅವರ ಮನಸ್ಸು ಗುರುವಿನ ವಾಕ್ಯಗಳಲ್ಲಿ ಅಂದ್ರೆ ಉಪದೇಶಗಳಲ್ಲಿ ದೃಢವಾಗಿ ನಿಂತ್ರೆ.
ಗುರುಭಕ್ತಿಯ ಮೇಲೆ ಇಷ್ಟೊಂದು, ಅಂದ್ರೆ ಲೌಕಿಕ ಮತ್ತು ಆಧ್ಯಾತ್ಮಿಕ ಎರಡೂ ಗುರಿಗಳಿಗೆ ಅದೊಂದೇ ದಾರಿ ಅನ್ನೋ ಹಾಗೆ ಪ್ರಾಮುಖ್ಯತೆ ಕೊಟ್ಟಿರೋದು ಇದು ತುಂಬಾನೇ ಗಮನಾರ್ಹ.
ಹೌದು.
ಈ ಸ್ತೋತ್ರ ಗುರುಭಕ್ತಿಗೆ ಇಷ್ಟು ಅಸಾಧಾರಣವಾದ ಪ್ರಾಮುಖ್ಯತೆ ಕೊಡುತ್ತೆ ಅಂದಮೇಲೆ ನಾವೆಲ್ಲ ಯೋಚನೆ ಮಾಡಬೇಕಾದ ವಿಷಯ ಇದು. ಬರೀ ಶ್ಲೋಕಗಳನ್ನ ಭಕ್ತಿಯಿಂದ ಹೇಳೋದರ ಆಚೆಗೆ ಗುರುವಿನ ಪಾದಕಮಲಗಳಿಗೆ ಮನಸ್ಸು ಲಗತ್ತಾಗಿರೋದು ಅಥವಾ ಗುರುವಿನ ಉಪದೇಶಗಳಲ್ಲಿ ಮನಸ್ಸು ಸ್ಥಿರವಾಗಿರೋದು ಅಂದ್ರೆ ಅದರ ನಿಜವಾದ ದೈನಂದಿನ ಆಚರಣೆ ಹೇಗಿರ್ಬೋದು?
ಒಳ್ಳೆ ಪ್ರಶ್ನೆ.
ಇದರ ಬಗ್ಗೆ ನಾವೇ ಸ್ವತಃ ಚಿಂತನೆ ಮಾಡೋದು ಬಹುಶಃ ಈ ಸ್ತೋತ್ರದ ನಿಜವಾದ ಪ್ರಯೋಜನ ಆಗ್ಬೋದೇನೋ.